ಹಾಲು ಮತದೊಳಗ ಹುಟ್ಟಿರುವಂತ ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜ ಮಿರಿಗೆಯ ಗ್ರಾಮದೊಳಗ ಇರುತ್ತಿರುವಂತ ಸಮಯದೊಳಗ ಅದೇ ಊರಿನ ಕನ್ಯಾಮಣಿಯಾಗಿರುವಂತ ಹೊನ್ನಮ್ಮನನ್ನ ನೋಡಿದರು. ಎಲ್ಲಾ ಲಿಂಗಗ ತಕ್ಕ ಸತಿಯಾಗಿರುವಂತವಳು ಹೊನ್ನವ್ವ ಅಂತ ತಿಳ್ಕೊಂಡು ಎಲ್ಲಾ ಲಿಂಗನ ಜೊತೆಗೆ ಮಿರಿಗಿ ಗ್ರಾಮದೊಳಗಿರುವಂತ ಹಾಲು ಮತದ ಹೆಣ್ಮಗಳಾದ ಹೊನ್ನವ್ವನ ಒಡಗೂಡಿಕೊಂಡು ಎಲ್ಲಾ ಲಿಂಗ ಮಹಾರಾಜನ ಜೊತೆಗೆ ಮದುವೆಯನ್ನ ಮಾಡಿದರು. ಸ್ವಾಮಿ, ಇದ್ದೂರ ಹೆಣ್ಮಗಳಾಗಿರುವಂತ ಹೊನ್ನವ್ವ ಯಾವಾಗ ಎಲ್ಲಾ ಲಿಂಗನ ಜೊತೆಗೆ ಮದುವೆಯನ್ನ ಮಾಡಿಕೊಂಡು ತನ್ನ ಮನೆಯಿಂದ ಗಂಡನ ಮನೆಗೆ ನಡೆಯಲಿಕ್ಕೆ ಬರುತ್ತಿರುವಂತ ಸಮಯದೊಳಗ ಇದ್ದೂರಾದ್ರೆ ಏನದ, ನೆರೆಊರಾದ್ರೆ ಏನದ, ಗಂಡನ ಮನೆಗೆ ನಡೀಲಿಕ್ಕೆ ಹೋಗುತ್ತಿರುವಂತ ಹೆಣ್ಮಗಳಿಗೆ ತಂದೆ ತಾಯಿಗಳು, ಊರ ದೈವದವರು ನೀತಿಯ ಮಾತುಗಳನ್ನ ಹೇಳಲೇಬೇಕು. ಇದ್ದೋರೊಳಗ ಗಂಡನ ಮನೆಗೆ ಹೋದ್ರೆ ಏನದ, ಮತ್ತೊಂದೂರಿಗೆ ಹೋದ್ರೆ ಏನದ, ನೀತಿಯ ಮಾತುಗಳನ್ನ ಹೇಳಬೇಕಂತ ತಿಳ್ಕೊಂಡು ಹೊನ್ನವ್ವ ಗಂಡನ ಮನೆಗೆ ನಡೀಲಿಕ್ಕೆ ಹೋಗುತ್ತಿರುವಂತ ಸಮಯದೊಳಗ ಹೇಳುತ್ತಾರೆ, ಅಮ್ಮ, ದಳವಾಯಿ ದೊರೆಯಲ್ಲ, ಎಳಿಗಾರು ಎತ್ತಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ತವರಿಗೆ ಕೆಟ್ಟ ಹೆಸರು ತಂದವಳು ಮಗಳಲ್ಲ ಅನ್ನುವಂತ ರೀತಿ ಒಳಗ ಯಾವಾಗ ಹೊನ್ನಮ್ಮ ತಾಯಿಗೆ ಊರಿನ ದೈವ ನೀತಿಯ ಮಾತುಗಳನ್ನ ಹೇಳಿದರು. ನಾಡಿನ ತುಂಬೆಲ್ಲ ಕುಸ್ತಿಗಳನ್ನು ಆಡುತ್ತಾ ಮಿರಗಿ ಗ್ರಾಮದ ಕೀರ್ತಿಯನ್ನ ತಂದಿರುವಂತವ ಎಲ್ಲಪ್ಪ, ಆತನ ಸತಿಯಾಗಿರುವಂತವಳು ಗಂಡನ ಮನಿಯೊಳಗ ಸುಖಿಯಾದ ಜೀವನವನ್ನ ಸಾಗಿಸುವಂತ ತಿಳ್ಕೊಂಡು ಹೇಳಿದಾಗ ಇದ್ದೂರಿಂದ ಗಂಡನ ಮನೆಗೆ ಬಂದ ಹೊನ್ನವ್ವ ಪತಿನೇ ಪರಮೇಶ್ವರ ಅಂತ ತಿಳ್ಕೊಂಡು, ಕಾರಣ ಗಂಡನೇ ಗುರುವವ್ವ, ಗಂಡನೇ ದೇವರವ್ವ, ಗಂಡನ ಹೊರತು ಗತಿಯಿಲ್ಲ ಹೆಣ್ಣಿಗೆ ಅನ್ನುವಂತ ಭಾವದೊಳಗ ಗಂಡನೇ ನನ್ನ ಪಾಲಿನ ಸರ್ವಸ್ವ ಅಂತ ತಿಳ್ಕೊಂಡು ಹೊನ್ನಮ್ಮ ಯಲ್ಲಾಲಿಂಗ ಮಹಾರಾಜನ ಜೊತೆಗೆ ಮದುವೆಯಾಗಿ ಸುಖಿಯಾದ ಜೀವನವನ್ನ ಸಾಗಿಸುತ್ತಿರುವಂತ ಸಮಯದೊಳಗ ಯಲ್ಲಪ್ಪ ಮಹಾರಾಜ ಹೊನ್ನಮ್ಮನನ್ನ ಪ್ರೀತಿಯಿಂದ ಕಾಣ್ತಿದ್ದ. ಹೊನ್ನಮ್ಮ ತಾಯಿ ಕುಸ್ತಿ ಆಡುವಂತ ನನ್ನ ಪತಿದೇವ ಸುಖಿಯಾದ ಬದುಕನ್ನ ಸಾಗಿಸ್ಲಿ ಅಂತ ತಿಳ್ಕೊಂಡು ಗಂಡನ ಬದುಕಿನೊಳಗ ಆನಂದದ ಒಡಲಿನ ಬದುಕನ್ನ ಸಾಗಿಸಬೇಕಾದ್ರ ಯಲ್ಲಾಲಿಂಗ ಮಹಾರಾಜ ಬರೇ ಮಿರಗಿ ಗ್ರಾಮದ ಸುತ್ತಮುತ್ತಷ್ಟೇ ಕುಸ್ತಿ ಆಡುವಂತವನಲ್ಲ, ಎಲ್ಲಿ ಜಾತ್ರೆಗಳಿರ್ತಾವೆ, ಎಲ್ಲೆಲ್ಲಿ ಪುಣ್ಯ ಕ್ಷೇತ್ರಗಳಿರ್ತಾವೆ, ಯಾವ ಊರೊಳಗ ಕುಸ್ತಿ ಇರ್ತಾವ, ಆ ಎಲ್ಲ ಊರಿನ ಜನ ಬಂದು ಎಲ್ಲರೊಳಗ ವಿಜಯಶಾಲಿಯಾಗುವಂತ ಯಲ್ಲಾಲಿಂಗ ಮಹಾರಾಜಗ ಕರೆದುಕೊಂಡು ಹೋಗುತ್ತಿರುವಂತ ಸಮಯದೊಳಗ ಯಲ್ಲಾಲಿಂಗ ಮಹಾರಾಜ ಸಂಸಾರವನ್ನ ಮಾಡುತ್ತಾ ಕಡುಕೋಳದ ಅಪ್ಪೋರು ಹೇಳದಂಗ ಪ್ರಪಂಚದೊಳಗಿದ್ದು ಪಾರಮಾರ್ಥವನ್ನ ಗೆದ್ದಾವ ಯಲ್ಲಾಲಿಂಗ ಮಹಾರಾಜ. ಹೆಂಡತಿಯ ಜೊತೆಗೆ ಪ್ರೀತಿಯಿಂದ ಬದುಕನ್ನ ಸಾಗಿಸ್ಬೇಕಾದ್ರ ಅತ್ತಿ ಕಾಶಿಬಾಯಿ, ಮಾವ ಶಿವಪ್ಪ ಹೊನ್ನಮ್ಮನನ್ನ ಸೊಸೆಯಂತ ತಿಳ್ಕೊಂಡು ಯಾವತ್ತೂ ತಿಳ್ಕೊಂಡಿಲ್ಲ. ಕಾಶಿಬಾಯಿ ಸೊಸೆಯನ್ನ ಯಾವ ರೀತಿಯಾಗಿ ನೋಡಿದಳು ಅಂತಂದ್ರ ಹೊಟ್ಟಿ ಒಳಗ ಹುಟ್ಟಿದ ಮಗಳಕ್ಕಿಂತಲೂ ಹೆಚ್ಚಿನ ರೀತಿ ಒಳಗ ಸೊಸೆಯನ್ನ ನೋಡ್ತಿದಳು. ಅಷ್ಟೇ ಅಲ್ಲ, ಸೊಸೆಯಾಗಿ ಬಂದ ಹೊನ್ನಮ್ಮ ಇವಳು ನನ್ನ ಅತ್ತಿಯಲ್ಲ ತಾಯಿ ಅಂತ ತಿಳ್ಕೊಂಡು ಅತ್ತಿ ಮಾವರ ಸೇವೆಯನ್ನ ಮನಮುಟ್ಟಿ ಮಾಡುತ್ತಿರುವಂತ ಸಮಯದೊಳಗ ಗರ್ಭವತಿಯಾಗ್ತಾಳೆ ಹೊನ್ನಮ್ಮ ತಾಯಿ. ಯಾವಾಗ ಗರ್ಭವತಿ ಆಗ್ತಾಳ ಯಲ್ಲಾಲಿಂಗ ಮಹಾರಾಜಗ ತಂದೆ ಶಿವಪ್ಪ, ತಾಯಿ ಕಾಶಿಬಾಯಿ ಎಲ್ಲಿಲ್ಲದ ಸಡಗರ ಸಂಭ್ರಮದಿಂದ ಮಿರಗಿಯ ಗ್ರಾಮದೊಳಗ ಬದುಕನ್ನ ಸಾಗಿಸುತ್ತಿರುವಂತ ಸಂದರ್ಭದೊಳಗ ಸ್ವಾಮಿ ಗರ್ಭವತಿಯಾದ ಹೊನ್ನಮ್ಮನ್ನ ನೋಡಿ ಮಾವನಾಗಿರುವಂತ ಶಿವಪ್ಪ ಯಾವಾಗ ನನ್ನ ಸೊಸೆಯ ಗರ್ಭದೊಳಗಿರುವಂತ ಮಗ ಹೊರಗೆ ಬರ್ತಾದ, ಭೂಮಿಗೆ ಬರ್ತಾದ, ಗರ್ಭ ಸೂಕ್ತಿಯಿಂದ ಧರೆಗಿಳಿದು ಬರ್ತಾದ, ಮೊಮ್ಮಗನನ್ನ ಎತ್ಕೊಳ್ಬೇಕು, ಕೂಸನ್ನ ಆಡಿಸ್ಬೇಕಂತ ತಿಳ್ಕೊಂಡು ಮೊಮ್ಮಗನ ಬರುವಿಕೆ ದಾರಿಯನ್ನ ಹೊನ್ನಮ್ಮನ ಮಾವನಾಗಿರುವಂತ ಶಿವಪ್ಪ ಖುಷಿಯಿಂದ ಕಾಲವನ್ನ ಕಳಿಬೇಕಾದರ ಅತ್ತಿಯಾಗಿರುವಂತ ಕಾಶಿಬಾಯಿ ಮಗಳಂತೆ ಕಂಡಿರುವಂತವಳು ತುಂಬ ಗರ್ಭಿಣಿ ಇರುವಾಗ ಕೆಲಸವನ್ನ ಹಚ್ಚಲಿಲ್ಲ, ಭಾರವಾದ ಕೆಲಸಗಳ ಕಡೆಗೆ ಗಮನವನ್ನ ಕೊಡಬೇಡ ಅಂತ ತಿಳ್ಕೊಂಡು ನೀತಿಯ ಮಾತುಗಳನ್ನ ಹೇಳುತ್ತಿರುವಂತ ಸಂದರ್ಭದೊಳಗ ಒಂಬತ್ತು ತಿಂಗಳು ಪೂರ್ಣ ಗರ್ಭವತಿಯಾಗ್ಯಾಳ ಹೊನ್ನಮ್ಮ. ಸ್ವಾಮಿ ಯಾವಾಗ ಒಂಬತ್ತು ತಿಂಗಳದ ಗರ್ಭವತಿಯಾದಳು, ದಿನದೊಳಗ ಬಿದ್ದಿರುವಂತ ಸಮಯದೊಳಗ ಕೆಲವೇ ಎರಡು ಮೂರು ದಿನದೊಳಗ ಆ ಮಗುವಿಗೆ ಜನ್ಮವನ್ನ ನೀಡುವಂತ ಸೂಚನೆಯನ್ನ ಸೂಲಗಿತ್ತಿಯರು ಹೊನ್ನಮ್ಮಗ ಕಾಶಿಬಾಯಿಗೆ ಹೇಳುವಂತ ಸಮಯದೊಳಗ ಅದೇ ಘಳಿಗೆ ಒಳಗ ಅಗರ ಖೇಡದ ಭವ್ಯವಾಗಿರುವಂತ ಜಾತ್ರೆ ಯಲ್ಲಪ್ಪ ಮಹಾರಾಜಗೆ ಹೇಳುತ್ತಾರ, ಯಲ್ಲಾಲಿಂಗ ಈ ಇಂಡಿ ತಾಲೂಕಿನೊಳಗ ಎಲ್ಲ ಕಡೆಗೆ ಜಯಶಾಲಿಯಾಗಿರುವಂತವ, ಬಿಜಾಪುರ ಜಿಲ್ಲೆ ಒಳಗ ಕುಸ್ತಿ ಎಂದಾಕ್ಷಣ ನೆನಪು ಬರುವಂತದೇ ಅದು ಮುಗುಳುಖೋಡದ ಯಲ್ಲಾಲಿಂಗ ಮಹಾರಾಜ ಅನ್ನುವಂತ ರೀತಿ ಒಳಗ ಅಗರ ಖೇಡದ ಜಾತ್ರೆ ನಾನಾ ಜಿಲ್ಲೆಗಳಿಂದ, ನಾನಾ ತಾಲೂಕುಗಳಿಂದ, ನಾನಾ ಮೂಲೆಗಳಿಂದ ಕುಸ್ತಿ ಪೈಲ್ವಾನ್ರು ಬರ್ತಾರ. ನೀ ಬರಬೇಕು, ಕುಸ್ತಿ ಆಡಬೇಕಂತ ತಿಳ್ಕೊಂಡು ಊರ ಗೌಡರು ಬಂದು ಹೇಳಿರುವಂತ ಸಮಯದೊಳಗ ಆಯಿತು ಅಂತ ತಿಳ್ಕೊಂಡು ಅಗರ ಖೇಡ ಜಾತ್ರೆಗೆ ಕುಸ್ತಿ ಆಡಕ ಯಲ್ಲಾಲಿಂಗ ಮಹಾರಾಜ ಹೋಗ್ಯಾನ. ಇಲ್ಲಿ ಮಿರಿಗಿಯ ಗ್ರಾಮದೊಳಗ ತುಂಬು ಗರ್ಭಿಣಿಯಾಗಿರುವಂತವಳು, ದಿನದೊಳಗ ಇರುವಂತವಳು ಯಲ್ಲಾಲಿಂಗ ಮಹಾರಾಜನ ಮಡದಿ ಹೊನ್ನವ್ವ ಹಾಸಿಗೆ ಮ್ಯಾಗ ಮಲ್ಕೊಂಡಾಳ. ಆ ಪ್ರಸೂತಿ ಬೇನೆಯನ್ನ ಸಹಿಸಿಕೊಳ್ಳದಿರುವಂತ ಸಮಯದೊಳಗ ಅತ್ತಿಯಾಗಿ ಎಲ್ಲ ತಾಯಿ ರೂಪದೊಳಗಿರುವಂತ ಕಾಶಿಬಾಯಿ ಸೂಲಗಿತ್ತಿಯರನ್ನ ಕರೆಸ್ತಾರ. ಯುವ ಮಗಳ ಸ್ಥಾನದೊಳಗಿರುವಂತ ಹೊನ್ನವ್ವ ಮಗುವಿಗೆ ಜನ್ಮವನ್ನ ಕೊಡುವಂತ ಸಮಯದೊಳಗ ತ್ರಾಸು ಮಾಡ್ಕೋಕತ್ತಾಳ, ಬಾಳ ಕಣ್ಣೀರು ಸುರಿಸೋಕತ್ತಾಳ, ದುಃಖ ಪಡಕತ್ತಾಳ. ಮಗಳ ಬಾಣೆತನವನ್ನ ಬಹಳ ಸುಂದರವಾಗಿ ಸುಲಲಿತವಾಗಿ ತಾವು ಮಾಡಬೇಕಂತ ತಿಳ್ಕೊಂಡು ಸೂಲ ಗಿತ್ತಿಯರನ್ನ ಕರೆಸಿದಳು ಕಾಶಿಬಾಯಿ. ಸ್ವಾಮಿ, ಸೂಲ ಗಿತ್ತಿಯರು ಬಂದಾರ. ಹೊನ್ನವ್ವ ನಡ ನೋವಾಗಕತ್ತಾದ, ತ್ರಾಸು ಬಾಳಾಗಕತ್ತಾದ ಅಂತ ತಿಳ್ಕೊಂಡು ಗಳಗಳನೆ ಗಳಗಳನೆ ಎಲ್ಲಪ್ಪ ಮಹಾರಾಜನ ಮಡದಿ ಹೊನ್ನವ್ವ ಕಣ್ಣೀರವನ್ನು ಸುರಿಸುತ್ತಿರುವಂತ ಸಮಯದೊಳಗ ಸೂಲಗಿತ್ತಿಯರ ನೋಡಿದರು. ಸೂಸ ಸುಲಲಿತವಾಗಿ ಮಗುವಿಗೆ ಜನ್ಮವನ್ನ ನೀಡಬೇಕಾಗಿರುವಂತ ಹೊನ್ನವ್ವ ಗರ್ಭದೊಳಗ ಕೂಸ ಎದಿಗೆ ಏರ್ಯಾದ. ಮಗು ಅಡ್ಡ ಮಲಗಿರುವಂತ ಸಮಯದೊಳಗ ಸೂಲಗಿತ್ತಿಯರು ಎಷ್ಟು ಪ್ರಯತ್ನವನ್ನ ಮಾಡಿದ್ರು ಸಹಿತ ಮಗುವಿಗೆ ಜನ್ಮವನ್ನ ನೀಡದೆ ಯಲ್ಲಾಲಿಂಗ ಮಹಾರಾಜನ ಮಡದಿ ಹೊನ್ನವ್ವ ಶಿವನ ಪಾದವನ್ನ ಸೇರುತ್ತಾಳೆ. ಯಾವಾಗ ಶಿವನ ಪಾದವನ್ನ ಸೇರಿದಳು, ಇತ್ತ ಸೂಲಗಿತ್ತಿಯರ ಬಂದು ಕಾಶಿಬಾಯಿ ಶಿವಪ್ಪನಿಗೆ ಹೇಳುತ್ತಾರ, ಯವ್ವ ಮಗುವಿಗೆ ಜನ್ಮವನ್ನ ನೀಡಬೇಕಾಗಿರುವಂತ ಆ ಹೊನ್ನವ್ವ ಸೂಲಗಿತ್ತಿಯರು ಬಂದು ಕಣ್ಣೀರವನ್ನು ಸುರಿಸುತ್ತಾ ಕಾಶಿಬಾಯಿಗೆ ಹೇಳ್ತಾರೆ, ಮಗು ಎದಿಗೆ ಏರಿ ಅಡ್ಡ ಮಲಗಿ ನಿನ್ನ ಸೊಸೆಯಾಗಿರುವಂತವಳು ಮಗಳಂತೆ ಕಾಣುವಂತಹ ಆ ಹೊನ್ನವ್ವ ಶಿವನ ಪಾದವನ್ನ ಸೇರಾಳ ಅಂತ ತಿಳ್ಕೊಂಡು ಯಾವಾಗ ಕಾಶಿಬಾಯಿಗೆ ಹೇಳಿದರು, ಕಾಶಿಬಾಯಿ ಗಳಗಳನೆ ಗಳಗಳನೆ ಕಣ್ಣೀರವನ್ನು ಸುರಿಸ್ತಾಳೆ. ಊರಾಗಿರುವಂತಹ ಹೊನ್ನವ್ವನ ತಂದೆ ತಾಯಿಗಳು, ಬೀಗರು, ಬಿಜ್ಜರು, ನೆರೆಹೊರೆಯವರು ಧಾವಿಸಿ ಬಂದು ನೋಡ್ತಾರ, ಗರ್ಭವತಿಯಾಗಿರುವಂತ ಹೊನ್ನವ್ವ ಶಿವನ ಪಾದವನ ಸೇರಿರುವಂತ ಸಂದರ್ಭದೊಳಗ ಶಿವಪ್ಪ, ಕಾಶಿಬಾಯಿ ಎಲ್ಲ ಬಂಧು ಬಾಂಧವರ ಗಳಗಳನೆ ಗಳಗಳನೆ ಕಣ್ಣೀರವನ್ನು ಸುರಿಸುವಾಗ ಯಾರೋ ಹೋಗಿ ಹೇಳಿದರಂತೆ, ಕುಸ್ತಿ ಒಳಗ ನಾನಾ ನಾನಾ ರೀತಿಯ ಕುಸ್ತಿ ಪಟುಗಳು ಬಂದಾಗ ಎಲ್ಲ ಕುಸ್ತಿ ಒಳಗ ಗೆದ್ದಿರುವಂತ ಮುಗುಳಕೋಡದ ಪುಣ್ಯವಿದಾತ ಯಲ್ಲಾಲಿಂಗ ಮಹಾರಾಜ ವಿಜಯಶಾಲಿಯಾಗಿದ್ದ, ಕುಸ್ತಿ ಒಳಗ ಗೆದ್ದಿದ್ದ. ಒಂದಿಬ್ಬರು ಬಂದು ಯಲ್ಲಾಲಿಂಗ ಮಹಾರಾಜನಿಗೆ ಹೇಳುತ್ತಾರೆ, ಏ ಎಲ್ಲಪ್ಪ ಅಂತ ಕೂಗಿದರು. ಮೆರವಣಿಗೆ ನಡೆದಾದ, ಎಲ್ಲಪ್ಪ ಕುಸ್ತಿ ಒಳಗ ಗೆದ್ದಾನ, ಎಲ್ಲಪ್ಪ ಕುಸ್ತಿಗ ಎಲ್ಲರನ್ನ ಸೋಲ್ಸಾನಂತ ಎಲ್ಲರೂ ಹಲಿಗೆ ಮುಖಾಂತರವಾಗಿ ಮೆರವಣಿಗೆಯನ್ನು ಮಾಡುತ್ತಿರುವಂತ ಸಮಯದೊಳಗ ಓಡೋಡಿ ಬಂದು ಹೇಳುತ್ತಾರೆ, ಎಲ್ಲಪ್ಪ ಎಲ್ಲಪ್ಪ, ನಿನ್ನ ಮಡದಿ, ನಿನ್ನ ಕೈ ಹಿಡದ ಸತಿ ಹೊನ್ನವ್ವ ಶಿವನ ಪಾದವನ್ನು ಸೇರಿದಳು ಅಂತ ಯಾವಾಗ ಹೇಳಿದರು, ಯಲ್ಲಾಲಿಂಗ ಮಹಾರಾಜ ಒಂದು ಕ್ಷಣ ದಿಗ್ಭ್ರಾಂತನಾದ. ಏನಂತಾನ ಪರಮಾತ್ಮ, ಏನು ನಿನ್ನ ವಿಚಿತ್ರವಾಗಿರುವಂತ ಲೀಲೆ, ಕಾರಣ ಏನು ಆಟವೋ ಶಿವನ ನಿಂದು ವಿಚಿತ್ರ ಮಾಟವೋ ಅಂತಾನೆ ಯಲ್ಲಾಲಿಂಗ ಮಹಾರಾಜ.
ಎಂತ ಮಾಟವೋ ನಿನ್ನದು ವಿಚಿತ್ರ ನೋಟವೋ, ಏನು ಆಟವೋ ಶಿವನೇ ಎಂತ ಮಾಟವೋ, ಏನು ಆಟವೋ ಶಿವನೇ ಎಂತ ಮಾಟವೋ, ಎಂತ ಮಾಟವೋ, ಎಂತ ಮಾಟವೋ ನಿನ್ನದು ವಿಚಿತ್ರ ನೋಟವೋ.
ತುಂಬಿದ ಸಭೆ ಒಳಗ ಎಲ್ಲಪ್ಪ ಶಿವನನ್ನ ಕುರಿತು ಪ್ರಾರ್ಥಿಸಿದ, ಏನ ಆಟವೋ ಶಿವನೇ ನಿಂದು ವಿಚಿತ್ರ ಮಾಟವೋ. ಯಾಕ ಅಂದ ಯಲ್ಲಾಲಿಂಗ ಮಹಾರಾಜ ಅಂದ್ರ, ಒಂದು ಕುಸ್ತಿ ಒಳಗ ಗೆಲ್ಲಿಸಿದಿ, ಇನ್ನೊಂದು ಕುಸ್ತಿ ಒಳಗ ಸೋಲಿಸಿದಿ ಅಂದ ಯಲ್ಲಾಲಿಂಗ ಮಹಾರಾಜ.
ಈ ಕುಸ್ತಿ ಒಳಗ ಗೆದ್ದೀನಿ, ಆ ಕುಸ್ತಿ ಒಳಗ ಬಿದ್ದೀನಿ ಅಂತ ತಿಳ್ಕೊಂಡು ಮಡದಿ ಹೊನ್ನವ್ವ ಶಿವನ ಪಾದವನ್ನು ಸೇರಿರುವಂತ ಸಂದರ್ಭದೊಳಗ ಧಾವಿಸಿ ಬಂದ ಎಲ್ಲ ಲಿಂಗ ಮಹಾರಾಜ ನೋಡಿದ ಮಡದಿ ಹೊನ್ನವ್ವನ ಮುಖವನ್ನ. ತುಂಬು ಗರ್ಭಿಣಿಯಾಗಿರುವಂತವಳು ಗರ್ಭದೊಳಗ ಶಿಶುವನ್ನ ಹೊತ್ತುಕೊಂಡು ಶಿವನ ಪಾದವನ್ನ ಸೇರಿರುವಂತ ಸಂದರ್ಭದೊಳಗ ತಾಯಿ ಕಾಶಿಬಾಯಿ, ಎಲ್ಲಪ್ಪ ನಿನ್ನ ಪ್ರೀತಿಯ ನಿನ್ನ ಪ್ರೀತಿಯ ಮಡದಿಯಾಗಿರುವಂತ ಹೊನ್ನವ್ವ ಯಾರನ್ನೂ ಹೇಳದೆ ಕೇಳದೆ ಶಿವನ ಪಾದವನ್ನು ಸೇರಿದಳು ಎಲ್ಲಪ್ಪ ಅಂತ ತಿಳ್ಕೊಂಡು ತಾಯಿ ಕಾಶಿಬಾಯಿ ಎಲ್ಲಪ್ಪ ನನ್ನ ಕೊಳ್ಳೆಗೆ ಬಿದ್ದು ಕಣ್ಣೀರವನ್ನು ಸುರಿಸುವಾಗ ಮಡದಿಯ ಮುಖವನ್ನ ನೋಡಿದ ಎಲ್ಲಪ್ಪ ನೋಡಿ ಅಂದ, ಬಾಪು ಬಾಪು ವಿಧಿಯೇ ನಿನಗೆ ಬಲ್ಲಿದವರಾರು, ಯಾವುದು ನಮ್ಮ ಕೈ ಒಳಗೆಲ್ಲ ಸ್ವಾಮಿ. ಅಕ್ಕ ಮಹಾದೇವಿ ಬರೀತಾಳೆ, ಕೋಲ ತುದಿಯ ಕೋಡಗನಂತೆ, ನೇಣ ತುದಿಯ ಗೊಂಬೆಯಂತೆ, ಆಡಿದೆ ನಯ್ಯ ನೀ ಆಡಿಸಿದಂತೆ, ನುಡಿವೆ ನಯ್ಯ ನೀ ನುಡಿಸಿದಂತೆ, ಜಗದ ಯಂತ್ರ ವಾಹಕ ಚನ್ನ ಮಲ್ಲಿಕಾರ್ಜುನ. ಎಲ್ಲವನ್ನ ಬಲ್ಲಿದ ಎಲ್ಲ ಲಿಂಗ, ಕೈ ಹಿಡದ ಮಡದಿ ಹೊನ್ನವ್ವ ಶಿವನ ಪಾದವನ್ನ ಸೇರಿರುವಂತ ಸಂದರ್ಭದೊಳಗ ಕಣ್ಣಂಚಿನೊಳಗ ನೀರು ತುಂಬಿಕೊಂಡು ಅಂತಾನೆ ಎಲ್ಲಪ್ಪ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗೆ ಕೊಂದ ಶರೀಫ.
ಬಂಡವ ನದಿ ಸೋಕಿ ತನ್ನ ಮೈಯೊಡು ತಾಕಿ ಬಂಡದು ಹೋಗದು ಭಯಬೇಕು ಬಂಡದ ನಾಡಿಗೆ ಪಿಂಡದ ಗೂಡಿಗೆ ಜಂಡಿತನದಿ ಪರಿಶವ್ಯಾಕೋ. ಮೋಹದ ಹೆಂಡತಿ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ, ಸಾವು ನೋವಿಗೆ ಸಾರುವ ಬೀಗನ ಮಾತಿನ ಹಂಗು ಎನಗ್ಯಾಕೋ. ಮೋಹದ ಹೆಂಡತಿ ತೀರಿದ ಬಳಿಕ ತಂದೆ ಗೋವಿಂದನ ಗುರು ಸೇವಕ ಕುಂದಗೋಳಕ್ಕೆ ಬಂದು ನಿಂತಾನ್ಯಾಕೋ? ಬಂದೂರ ಶಿಶುನಾಳ ದೀಶನ ದಯದಿಂದ, ಬಂದೂರ ಶಿಶುನಾಳ ದೀಶನ ದಯದಿಂದ, ಇಂದಿಗೆ ವಿಷಯದ ವ್ಯಸನಗಳ್ಯಾಕೋ?
ಯಾವಾಗ ಮಮತೆಯ ಮೋಹದ ಮಡದಿಯಾಗಿರುವಂತ ಹೊನ್ನಮ್ಮ ಗರ್ಭವತಿಯಾಗಿರುವಾಗಲೇ ಶಿವನ ಪಾದವನ್ನ ಸೇರಿದಳು. ಎಲ್ಲ ಜನ ಕೂಡಿದರು. ಅಂತ್ಯ ಸಂಸ್ಕಾರವನ್ನ ಮಾಡಬೇಕಂತ ತಿಳ್ಕೊಂಡು ಎಲ್ಲಪ್ಪ, ತಾಯಿ ಕಾಶಿಬಾಯಿ, ತಂದೆ ಶಿವಪ್ಪ, ಊರಿನ ಎಲ್ಲ ಬೀಗರು ಬಿಜ್ಜರು ಹಿರಿಯರು ಕಿರಿಯರು ಸ್ಮಶಾನದತ್ತ ಬಂದಿರುವಂತ ಸಂದರ್ಭದೊಳಗ ತುಂಬು ಗರ್ಭಿಣಿಯಾಗಿರುವಂತ ಹೊನ್ನವನನ್ನ ಬಾಳೊತ್ತು ಇಡೋದು ಬ್ಯಾಡ ಅಂತ ತಿಳ್ಕೊಂಡು ಚಿತೆಯನ್ನ ಹಚ್ಚಬೇಕು, ಆ ಶವವನ್ನ ಸುಡಬೇಕಂತ ತಿಳ್ಕೊಂಡು ಕಟ್ಟಿಗೆಯನ್ನ ಒಟ್ಟಿದರು. ಮಲ್ಲಾಲಿಂಗನ ಮಡದಿ ಹೊನ್ನವ್ವನನ್ನ ಕಟ್ಟಿಗೆ ಮ್ಯಾಗಿಟ್ಟು ಅಗ್ನಿ ಸ್ಪರ್ಶವನ್ನ ಮಾಡುವಂತ ಸಮಯದೊಳಗ ತಾಯಿ ಕಾಶಿಬಾಯಿ, ಎಲ್ಲಪ್ಪ ನನ್ನ ಮುದ್ದಿನ ಮಗಳಾಗಿ ಕಂಡ ಸೊಸೆಯನ್ನ ಶವಕ್ಕ ಬೆಂಕಿ ಹಚ್ಚಬೇಡು, ಪ್ರೀತಿಯಿಂದ ಕಂಡ ಸೊಸೆಯನ್ನ ಅಂತ್ಯ ಸಂಸ್ಕಾರವನ್ನ ಮಾಡಬೇಕಾದ್ರ ಯಲ್ಲಾಲಿಂಗ ಮಹಾರಾಜನ ತಾಯಿ ಕಾಶಿಬಾಯಿ ಗಳಗಳನೆ ಗಳಗಳನೆ ಕಣ್ಣೀರವನ್ನು ಸುರಿಸುವಾಗ ಎಲ್ಲವನ್ನು ನೋಡಿದ ಜನ ಶಿವಪ್ಪ, ಕಾಶಿಬಾಯಿ, ಯಲ್ಲಾಲಿಂಗ, ಊರಿನ ಎಲ್ಲ ದೈವರು ಕಣ್ಣೀರವನ್ನು ಸುರಿಸುತ್ತ ಶಿವಪ್ಪ ಆಯ್ತು ಬಂದ ಕಾರ್ಯವನ್ನ ಮುಗಿಲಿ ಅಂತ ತಿಳ್ಕೊಂಡು ಸಮಾಧಾನ ಪಡ್ಕೊಳ್ಳುವಂತ ಸಮಯದೊಳಗ ಯಲ್ಲಾಲಿಂಗ ಮಹಾರಾಜ ಅಂತಾನ, ತೇನ ವಿನಃ ತೃಣಮಪಿ ನಾಚಲತಿ, ಎಲ್ಲವೂ ಶಿವನಿಚ್ಛೆ ಅಂತ ತಿಳ್ಕೊಂಡು ಮಡದಿಯಾಗಿರುವಂತ ಹೊನ್ನವ್ವನ ಶವಕ್ಕ ಬೆಂಕಿಯನ್ನ ಇಟ್ಟ ಧಗ ಧಗನೆ ಉರಿತಿರ್ಬೇಕಾದ್ರ ಯಲ್ಲಾಲಿಂಗ ವೈರಾಗ್ಯವನ್ನ ತಂದುಕೊಳ್ಳುವಂತ ಗಳಿಗೆ ಒಳಗ ತುಂಬು ಗರ್ಭಿಣಿಯಾಗಿರುವಂತ ಆ ಹೊನ್ನವ್ವನ ಹೊಟ್ಟಿ ಒಳಗಿರುವಂತ ಶಿಶು, ಅಗ್ನಿ ಒಳಗಿರುವಂತ ಶಿಶು ಸಿಡುದು ಯಲ್ಲಾಲಿಂಗ ಮಹಾರಾಜನ ಪಾದದ ಮ್ಯಾಗ ಬೀಳುತ್ತದ. ನೋಡಿದ ಜನ ಬೆಕ್ಕಸ ಬೆರಗಾಯಿತು.
ಎಲ್ಲಪ್ಪ ಶವಕ್ಕ ಬೆಂಕಿ ಹಚ್ಚಾನ, ಮಡದಿಗೆ ಚಿತಿ ಸಂಸ್ಕಾರ ಮಾಡಕತ್ತಾನ. ಗರ್ಭದೊಳಗಿರುವಂತ ಶಿಶು ಸತ್ತಿರ್ತಕ್ಕಂಥ ಮಗು ಯಲ್ಲಾಲಿಂಗ ಮಹಾರಾಜನ ಪಾದದ ಮ್ಯಾಗ ಬಂದು ಬಿದ್ದಾಗ ನೋಡಿದ ತಂದೆ ತಾಯಿಗಳು ಬೆರಗಾಗಿ ಹೋದರು. ಯಲ್ಲಾಲಿಂಗ ಘಡಘಡನೆ ನಡುಗಿದ. ಜಗತ್ತು ಕಾಣದ ಶಿಶು, ತಂದೆ ತಾಯಿ ಅನ್ನದ ಮಗು, ಆಯಿ ಮುತ್ಯ ಮಮಕಾರದ ನುಡಿಗಳನ್ನು ಆಡದ ಕಂದಮ್ಮ ಬಂದು ಪಾದಕ ಬಿತ್ತಲ್ಲ ಅಂತ ತಿಳ್ಕೊಂಡು ಯಲ್ಲಾಲಿಂಗ ಮಹಾರಾಜ ನೋಡಿದ. ಅಲ್ಲೇ ವೈರಾಗ್ಯವನ್ನ ತಾಳಿದ. ಕಾರಣ, ಯಾವ ಕೈ ಹಿಡದ ಮಡದಿ ಹೊಟ್ಟೆ ಒಳಗ ಹುಟ್ಟಿದ ಮಕ್ಕಳು ನನ್ನ ಒಡಗೂಡಿಕೊಂಡು ಕೆಲವು ದಿನಗಳ ಕಾಲ ಬದುಕಲಿಲ್ಲ ಅಂದ ಬಳಿಕ ಏನದ ಭೂಮಿ ಮ್ಯಾಗಂತ ತಿಳ್ಕೊಂಡು ಉಟ್ಟ ಬಟ್ಟೆಗಳನ್ನ ಕಳಚಿದ. ಉಟ್ಟ ಬಟ್ಟೆಗಳನ್ನ ಕಳಚಿದ ಯಲ್ಲಾಲಿಂಗ ಮಹಾರಾಜ ಅದೇ ಸ್ಮಶಾನದೊಳಗಂದು ಇರುವಂತ ಬೂದಿಯನ್ನ ಮೈಗೆ ಬಡಿದುಕೊಂಡ ಮಾಂಸಪಿಂಡವಾಗಿರುವಂತ ಶರೀರ ಇನ್ನ ಮಂತ್ರಪಿಂಡವನ್ನಾಗಿ ಮಾಡಿಕೊಳ್ಬೇಕಂತ ತಿಳ್ಕೊಂಡು ಆ ಮಿರಗಿಯ ಗ್ರಾಮವನ್ನ ಬಿಟ್ಟು ಸಮರ್ಥ ಗುರುವಾಗಿರುವಂತವ ಯಾರು ಅಂತ ತಿಳ್ಕೊಂಡು ಹುಡುಕಾಡ್ಕೋತ ಬರ್ತಾನ ಯಲ್ಲಾಲಿಂಗ ಮಹಾರಾಜ ಎಲ್ಲಿಗೆ ಅನ್ನುವಂಥ ವಿಚಾರ.
ಬಂದು ಬಳಗ ಬಳ ರೈತವ ನಿನ್ನ ಕೈಯಾಗ ಜಾಲಿಗೆ ಬಂತವ, ಕೇಳುವ ದನಿಯಾರಿಲ್ಲವ್ವ, ಹಾಳಾಯಿತೈ ಊರವ್ವ, ಸಾಕಾಯಿತೈ ಸಾಕಾಯಿತೈ ಊರವ್ವ, ಪರ ದೇಶಕ್ಕ ಹೋಗುನು ಬಾರವ್ವ, ಪರ ದೇಶಕ್ಕ ಹೋಗುನು ಬಾರವ್ವ. ನಾಲ್ಕು ಜನರು ಸೇರ್ಯಾರುವ ಮನ ವಾಕರಿಸಿತು ಕಾಯ ಪೂರವ್ವ, ಸಾಕಾಯಿತಯ್ಯ ಸಾಕಾಯಿತೈ ಊರವ್ವ, ಪರ ದೇಶಕ್ಕ ಹೋಗುನು ಬಾರವ್ವ, ಪರ ದೇಶಕ್ಕ ಹೋಗುನು ಬಾರವ್ವ.